ಗೊತ್ತಾಯ್ತಾ ನಿಮಗೆ ವಿಷಯ? ಇವತ್ತಿಂದ BBMP ಇರೋದಿಲ್ಲ, ಅಂದರೆ ಮುಚ್ಚೋಯ್ತು ಅಂತಲ್ಲ, ಅದ್ರ ಹೆಸರು ಬದಲಾಯಿಸಿದರೆ GBA ಅಂತ, ಅಂದರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ. BBMP ಇನ್ಮೇಲಿಂದ GBA ಅಥವಾ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅನ್ನೋ ಹೆಸರಲ್ಲಿ ಕೆಲಸ ಮಾಡ್ತಾ ಹೋಗುತ್ತೆ. 17 ವರ್ಷದಿಂದ BBMP ಆಗಿತ್ತು, ಅದಕ್ಕೆ ಮುಂಚೆ BDA ಅಂತ ಇತ್ತು, ಈ ಆಮೇಲೆ BBMP ಆಗಿತ್ತು, ಈಗ GBA ಆಗುತ್ತೆ. ಇನ್ಮೇಲಿಂದ GBA ಅಂತಲೇ ಕರಿಬೇಕಾಗತ್ತೆ ಎಲ್ಲರೂ. ಇದು ಬಂದು ಮೂರು ವಿಂಗಲ್ಲಿ ವರ್ಕ್ ಮಾಡುತ್ತೆ. ಒಂದು ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ ಮತ್ತು ಬೆಂಗಳೂರು ದಕ್ಷಿಣ, ಈ ಮೂರಲ್ಲಿ ವರ್ಕ್ ಮಾಡ್ತಾ ಹೋಗುತ್ತೆ. ಇನ್ಮೇಲಿಂದ BBMP ಇಲ್ಲ, GBA. S, ಗೊತ್ತಾಯ್ತಾ ನಿಮಗೆ ವಿಷಯ? ಇವತ್ತಿಂದ BBMP ಇರೋದಿಲ್ಲ, ಅಂದರೆ ಮುಚ್ಚೋಯ್ತು ಅಂತಲ್ಲ, ಅದ್ರ ಹೆಸರು ಬದಲಾಯಿಸಿದರೆ GBA ಅಂತ, ಅಂದರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ. BBMP ಇನ್ಮೇಲಿಂದ GBA ಅಥವಾ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅನ್ನೋ ಹೆಸರಲ್ಲಿ ಕೆಲಸ ಮಾಡ್ತಾ ಹೋಗುತ್ತೆ. 17 ವರ್ಷದಿಂದ BBMP ಆಗಿತ್ತು, ಅದಕ್ಕೆ ಮುಂಚೆ BDA ಅಂತ ಇತ್ತು, ಈ ಆಮೇಲೆ BBMP ಆಗಿತ್ತು, ಈಗ GBA ಆಗುತ್ತೆ. ಇನ್ಮೇಲಿಂದ GBA ಅಂತಲೇ ಕರಿಬೇಕಾಗತ್ತೆ ಎಲ್ಲರೂ. ಇದು ಬಂದು ಮೂರು ವಿಂಗಲ್ಲಿ ವರ್ಕ್ ಮಾಡುತ್ತೆ. ಒಂದು ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ ಮತ್ತು ಬೆಂಗಳೂರು ದಕ್ಷಿಣ, ಈ ಮೂರಲ್ಲಿ ವರ್ಕ್ ಮಾಡ್ತಾ ಹೋಗುತ್ತೆ. ಇನ್ಮೇಲಿಂದ BBMP ಇಲ್ಲ, GBA. S, ಗೊತ್ತಾಯ್ತಾ ನಿಮಗೆ ವಿಷಯ? ಇವತ್ತಿಂದ BBMP ಇರೋದಿಲ್ಲ, ಅಂದರೆ ಮುಚ್ಚೋಯ್ತು ಅಂತಲ್ಲ, ಅದ್ರ ಹೆಸರು ಬದಲಾಯಿಸಿದರೆ GBA ಅಂತ, ಅಂದರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ. BBMP ಇನ್ಮೇಲಿಂದ GBA ಅಥವಾ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅನ್ನೋ ಹೆಸರಲ್ಲಿ ಕೆಲಸ ಮಾಡ್ತಾ ಹೋಗುತ್ತೆ. 17 ವರ್ಷದಿಂದ BBMP ಆಗಿತ್ತು, ಅದಕ್ಕೆ ಮುಂಚೆ BDA ಅಂತ ಇತ್ತು, ಈ ಆಮೇಲೆ BBMP ಆಗಿತ್ತು, ಈಗ GBA ಆಗುತ್ತೆ. ಇನ್ಮೇಲಿಂದ GBA ಅಂತಲೇ ಕರಿಬೇಕಾಗತ್ತೆ ಎಲ್ಲರೂ. ಇದು ಬಂದು ಮೂರು ವಿಂಗಲ್ಲಿ ವರ್ಕ್ ಮಾಡುತ್ತೆ. ಒಂದು ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ ಮತ್ತು ಬೆಂಗಳೂರು ದಕ್ಷಿಣ, ಈ ಮೂರಲ್ಲಿ ವರ್ಕ್ ಮಾಡ್ತಾ ಹೋಗುತ್ತೆ. ಇನ್ಮೇಲಿಂದ BBMP ಇಲ್ಲ, GBA. S, ಗೊತ್ತಾಯ್ತಾ ನಿಮಗೆ ವಿಷಯ? ಇವತ್ತಿಂದ BBMP ಇರೋದಿಲ್ಲ, ಅಂದರೆ ಮುಚ್ಚೋಯ್ತು ಅಂತಲ್ಲ, ಅದ್ರ ಹೆಸರು ಬದಲಾಯಿಸಿದರೆ GBA ಅಂತ, ಅಂದರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ. BBMP ಇನ್ಮೇಲಿಂದ GBA ಅಥವಾ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅನ್ನೋ ಹೆಸರಲ್ಲಿ ಕೆಲಸ ಮಾಡ್ತಾ ಹೋಗುತ್ತೆ. 17 ವರ್ಷದಿಂದ BBMP ಆಗಿತ್ತು, ಅದಕ್ಕೆ ಮುಂಚೆ BDA ಅಂತ ಇತ್ತು, ಈ ಆಮೇಲೆ BBMP ಆಗಿತ್ತು, ಈಗ GBA ಆಗುತ್ತೆ. ಇನ್ಮೇಲಿಂದ GBA ಅಂತಲೇ ಕರಿಬೇಕಾಗತ್ತೆ ಎಲ್ಲರೂ. ಇದು ಬಂದು ಮೂರು ವಿಂಗಲ್ಲಿ ವರ್ಕ್ ಮಾಡುತ್ತೆ. ಒಂದು ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ ಮತ್ತು ಬೆಂಗಳೂರು ದಕ್ಷಿಣ, ಈ ಮೂರಲ್ಲಿ ವರ್ಕ್ ಮಾಡ್ತಾ ಹೋಗುತ್ತೆ. ಇನ್ಮೇಲಿಂದ BBMP ಇಲ್ಲ, GBA. S, ಗೊತ್ತಾಯ್ತಾ ನಿಮಗೆ ವಿಷಯ? ಇವತ್ತಿಂದ BBMP ಇರೋದಿಲ್ಲ, ಅಂದರೆ ಮುಚ್ಚೋಯ್ತು ಅಂತಲ್ಲ, ಅದ್ರ ಹೆಸರು ಬದಲಾಯಿಸಿದರೆ GBA ಅಂತ, ಅಂದರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ. BBMP ಇನ್ಮೇಲಿಂದ GBA ಅಥವಾ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅನ್ನೋ ಹೆಸರಲ್ಲಿ ಕೆಲಸ ಮಾಡ್ತಾ ಹೋಗುತ್ತೆ. 17 ವರ್ಷದಿಂದ BBMP ಆಗಿತ್ತು, ಅದಕ್ಕೆ ಮುಂಚೆ BDA ಅಂತ ಇತ್ತು, ಈ ಆಮೇಲೆ BBMP ಆಗಿತ್ತು, ಈಗ GBA ಆಗುತ್ತೆ. ಇನ್ಮೇಲಿಂದ GBA ಅಂತಲೇ ಕರಿಬೇಕಾಗತ್ತೆ ಎಲ್ಲರೂ. ಇದು ಬಂದು 3 ವಿಂಗಲ್ಲಿ ವರ್ಕ್ ಮಾಡುತ್ತೆ. ಒಂದು ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ ಮತ್ತು ಬೆಂಗಳೂರು ದಕ್ಷಿಣ, ಈ ಮೂರಲ್ಲಿ ವರ್ಕ್ ಮಾಡ್ತಾ ಹೋಗುತ್ತೆ. ಇನ್ಮೇಲಿಂದ BBMP ಇಲ್ಲ, GBA. S.